Hi guys, welcome back to our YouTube channel. I hope all are doing great. ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ಸೊ ಬೆಳಿಗ್ಗೆ ಬೆಳಿಗ್ಗೆ ಮಂಡ್ಯದಲ್ಲಿ ಇದ್ವಿ. ಮಂಡ್ಯದಲ್ಲಿ ಏನು ತಕ್ಕಿದ್ದೀವಿ ಅಂತ ಅಂದರೆ, ಆಫ್ಟರ್ ಅ ಲಾಂಗ್ ಟೈಮ್ ನಾವು ನಮ್ಮ ಮನೆ ದೇವರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಫ್ಯಾಮಿಲಿ ಮಾತ್ರ ಹೋಗ್ತಾರೆ, ನಾವು ನಾಲ್ಕು ಜನ, ಇನ್ಯಾರೂ ಬರ್ತಾ ಇಲ್ಲ. ಸೊ ಗಣೇಶ ಹಬ್ಬದ ದಿನ ಹೊರಟಿದ್ದೀವಿ. ಹೆಂಗೋ ಬಸ್ಸಲ್ಲಿ ಬಂದ್ಬಿಟ್ಟು ಮೈಸೂರಿಗೆ ರೀಚ್ ಆದ್ವಿ. ತುಂಬ ದಿನ ಆಗಿತ್ತು ಮೈಸೂರನ್ನೆಲ್ಲ ನೋಡಿಬಿಟ್ಟು.
ಪೂರ್ಣಿಮಾ, ತುಂಬಾ ದಿನ ಆದ್ಮೇಲೆ ಮೈಸೂರಿಗೆ ಬಂದಿದ್ದೀರಾ, ಏನ್ ಅನ್ಸ್ತಿದೆ?
ತುಂಬಾ ದಿನನಾ?
ಸ್ವಲ್ಪ ಜೋರಾಗಿ.
ಹ್ಞೂ, ಆಯ್ತೇನೋ, ತುಂಬಾ ದಿನನೇ ಆಯ್ತೇನೋ. ಏನು ನಮ್ಮ ಮನೆ ದೇವ್ರು ನೋಡಕ್ ಹೋಗ್ತಾ ಇದ್ವಿ, ತುಂಬಾ ಖುಷಿ ಆಗ್ತಿದೆ.
ಹೌದಾ? ಅದಕ್ಕೇನೆ ಬರೋದು ಮೈಸೂರಿಗೆ. ಅದ್ ಬಿಟ್ರೆ ಸುಮಂಗಲಿ ಸೀರೆ ತಗೊಳಕ್ ಬರ್ತೀವಿ.
ತುಂಬಾ ಎಲ್ಲೇ ಇವಾಗ ಎಲ್ಲಿ ಸುಮಂಗಲಿಗೆ ಹೋಗ್ತಾನೆ ಇಲ್ವಲ್ಲ.
ಮಾರ್ಕೆಟ್ಗೆ ಹೋಗ್ತೀರಲ್ಲ ಅದಕ್ಕೆ.
ಹಾಕ್ಬಿಟ್ಟು ಬರೀ ಚಿಕ್ಕಪೇಟೆಗೆ ಹೋಗೋದೇ ಆಗತ್ತೆ.
ಸೊ ಹಾಗೂ ಹೀಗೋ ಹೆಂಗೋ ಬೆಟ್ಟಕ್ಕೆ ಸೇರಿದ್ವಿ. ಇನ್ನು ಬೆಳಗ್ಗೆ ಬೆಳಗ್ಗೆ ಬಂದಿದ್ದರಿಂದ ಎಲ್ಲ ಅದು ಸ್ಮಾಗ್ ಎಲ್ಲ ಹಂಗೆ ಇತ್ತು. ದೇವಸ್ಥಾನ ಸುತ್ತ ಚೆನ್ನಾಗಿ ಕಾಣಿಸ್ತಿತ್ತು ಎಲ್ಲ ನೋಡೋಕ್ಕೆ. ತುಂಬ ದಿನ ಆಗಿತ್ತು ಅಲ್ವಾ, ಏನೋ ಒಂದು ಫೀಲ್ ಇತ್ತು ಮನಸ್ಸೊಳಗೆ. ದರ್ಶನ ಹೆಂಗಾಗುತ್ತೋ ಗೊತ್ತಿಲ್ಲ, ಬಟ್ ಆದರೂ ಅಪ್ಪಂಗೆ ಗೊತ್ತಿರೋರು ಯಾರೋ ಇದ್ದರು, ಹಾಗಾಗಿ ಸ್ಪೆಷಲ್ ಎಂಟ್ರಲ್ಲೇ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು.
ಅಮ್ಮ, ಹೆಂಗ ಅನ್ಸ್ತು ದೇವ್ರ ದರ್ಶನ? ಸಕ್ಕತ್ತಾಗಿತ್ತಲ್ಲ?
ಹಾಗೆ ಪ್ರಸಾದಕ್ಕೆ ಬಂದ್ವಿ. ಪ್ರಸಾದ ಪಲಾವ್ ಮಾಡಿದರು.
ನಿನ್ನೆ ಹಿಡಿಯಲ್ಲ.
ಪ್ರಸಾದ ಎಲ್ಲ ತಿನ್ಕೊಂಡು, ಫ್ರೂಟ್ಸ್ ಎಲ್ಲ ತಿನ್ಕೊಂಡು ನಿಂತಿದ್ವಿ ಈಗ.
ಇನ್ನೂ ಬೇಗನೆ ತಿಂದಾಯ್ತು. ತಿನ್.
ಆಮೇಲೆ ಮನೆಗೆ ಬಂದ್ವಿ. ಪಾಪು ಜೊತೆ ಎಲ್ಲ ಆಟ ಆಡಿಕೊಂಡು ಕೂತಿದ್ವಿ.
ಅಯ್ಯೋ ಒಟ್ಟಲ್ಲಿ ಅವನಿಗೆ ಸುಸ್ತಾಗದ್ ಗೊತ್ತಿಲ್ಲ, ನಿಮ್ಗಂತೂ ಸುಸ್ತಾಗಿರ್ತದೆ ಈಗ. ಇನ್ನೊಂದು ಹೊಟ್ಟೆ ಹಸಿ.
ಅಮ್ಮ, ಈಗ ನೆಕ್ಸ್ಟ್ ಯಾವ ಊರಿಗೆ ಹೋಗ್ಬೇಕು?
ನಮ್ಮ ತಂಗಿ ಊರಿಗೆ.
ಅಲ್ಲಿಗೋಗಿ.
ಹಾ, ಹೋಗಿ.
ಓ, ಕುಳ್ಳ ಬಂದ ಕಳ್ಳು ಮುಂಡೆ. ರೆಡಿಯಾಗಿ ಹೋಗ್ಬೇಕಾ?
ಅದಕ್ಕೆ ಸೀರೆ ನೋಡ್ತಾ ಇದ್ದೀನಿ. ಸೀರೆ ಇಲ್ಲ, ನಾನು ಕಡಿಮೆನೇ ಇಲ್ಲಿರೋ.
ಮತ್ತೆ ಅಲ್ಲಿ
ದುಡ್ಡು ಕೊಳ್ಳ.
ಯಾವ್ದನ್ನ?
ಇದು.
ಬ್ಲ್ಯಾಕಿ. ನಿಮ್ಮಿಷ್ಟ, ಅಷ್ಟೊಂದು ಸೀರೆ ಇದೆ, ಯಾವುದಾದ್ರೂ ಹಾಕೊಳ್ಳಿ. ಈಗ ಬೋಡ ಬಿದ್ಬಿಟ್ಟ ಅವನು. ಏನವ ಅದು ಪ್ರಣು? ಪೂರ್ವಿಗೆ ಹೋಗುದ್ ಬಿಡು ಪ್ರಣು. ಇಲ್ಲಿ ಥು, ಥು, ಥು. ಪ್ರಣು, ಏಯ್, ಕೊಡು ಅಂದ ಬಾಯ ಮೇಲೆ ಕೊಡು. ಅದೇನೋ ತಿಂತಾವ ನೋಡು. ತೆಗಿ. ಆ ಹೊರಡ್ತಾ ಇದ್ದೀವಿ ಈಗ. ಕಾರ್ ರೆಡಿ ಆಗಿದೆ ಹೊರಗಡೆ. ಬರ್ತಾ ಇದೀವಿ, ಬರ್ತಾ
ಹೊರಟ್ವಿ. ಬಟ್ ಆದರೆ ಪಾಪು ಅಳೋಕ್ಕೆ ಶುರು ಮಾಡ್ಬಿಟ್ವ. ನಾವೆಲ್ಲ ಹೋಗೋದು ನೋಡಿಬಿಟ್ಟು. ಈಗ ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಾನಂತೂ ಎಲ್ಲೆಲ್ಲಿ ಗಣೇಶ ಇಟ್ಟಿದ್ರು ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದೆ. Because ಎಲ್ಲ ಕಡೆ ಎಲ್ಲ ಊರಲ್ಲೂ ದಾಟ್ಕೊಂಡು ಹೋಗೋದ್ರಿಂದ ಎಲ್ಲ ಊರಲ್ಲೂ ಎರಡೆರಡು ಗಣೇಶ ಅಂತೂ ಮಿನಿಮಮ್ ಇತ್ತು. ನಾನು ಟೋಟಲ್ ಎಷ್ಟು 20 ಗಣೇಶ ಏನೋ ನೋಡಿದೆ ಎಲ್ಲ ಊರಲ್ಲೂ. ಬಟ್ ಎಲ್ಲನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಸಿಕ್ಕಿದಷ್ಟನ್ನು ಮಾತ್ರ ಮಾಡಿದೆ. ಸಖತ್ತಾಗಿ ಮಾಡಿದರು ಎಲ್ಲ ಊರಲ್ಲೂ ನೋಡಿ, ತುಂಬಾ ಖುಷಿ ಆಯಿತು. ಆಮೇಲೆ ಇದು ಮೇಲ್ಕೋಟೆ ಅಂತ, ಮೇಲ್ಕೋಟೆ ಕಡೆ ಇರೋದು ನಮ್ಮ ಚಿಕ್ಕಮ್ಮನ ಊರು. ಮೇಲ್ಕೋಟೆಯಲ್ಲಿ ಲೈಟ್ ಹಾಕಿದ್ರು, ಸಖತ್ತಾಗಿ ಕಾಣಿಸ್ತಿತ್ತು. ನಾನು ಹಾಗೆ ಸುಮ್ಮನೆ ವೀಡಿಯೋ ಮಾಡಿದೆ. ಸೊ ಇದುವರೆಗೂ ಒಂದು ಸಲಿನೂ ಮೇಲ್ಕೋಟೆಗೆ ಹೋಗಿಲ್ಲ. ಅದ್ರ ಊರ ಹತ್ರನೇ ಇಟ್ಕೊಂಡು ನಾವು ಒಂದ್ಸಲಿನಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ನೋಡೋಣ. ಬಟ್ ಆದರೂ ಇಲ್ಲಿಂದ ಲೈಟು ಮತ್ತು ಅಲ್ಲಿ ಕತ್ತಲೆ ಆಗಿರೋದ್ರಿಂದ ಸಖತ್ತಾಗಿ ಕಾಣಿಸ್ತಿತ್ತು. ಸೊ ನೀವು ನೋಡಲಿ ಅಂತ ತೋರಿಸ್ದೆ. ಹಾಗೇ ಇನ್ನೇನು ಚಿಕ್ಕಮ್ಮನ ಊರ ಹತ್ರ ಅಂದಂಗೆ ಇಲ್ಲಿ ರಥದಲ್ಲಿ ಗಣೇಶನ ತೊಗೊಂಡೋಗ್ತಾಯಿದ್ರು, ಅಲ್ಲೂ ಚೆನ್ನಾಗಿತ್ತು. ಹಾಗೆ ಅಲ್ಲೂ ನೋಡಿಕೊಂಡು ಹೊರಡ್ತಾ ಇದ್ವಿ. ಈಗ ಇನ್ನೇನು ಆಲ್ಮೋಸ್ಟ್ ಇನ್ನೊಂದು 3 ಕಿಲೋಮೀಟರ್ಸ್ ಇತ್ತು. ನಮ್ಮ ಚಿಕ್ಕಮ್ಮನೂರು ತುಂಬ ದೂರ ಇದೆ, ಬೇಗ ಹೋಗೋಕ್ಕೆ ಆಗಲ್ಲ ಊರಿಗೆ. ತುಂಬ 2 ಅವರ್ ಜರ್ನಿ ಏನೋ ಮಾಡಬೇಕಾಗತ್ತೆ. ಕಾರಾಗಿರೋದ್ರಿಂದ ಸ್ವಲ್ಪ ಬೇಗನೆ ಹೋದ್ವಿ ನಾವೆಲ್ಲ. ಅಲ್ಲಿ ಎಲ್ಲ ಸೇರಿರ್ತಾರೆ ಫ್ಯಾಮಿಲಿ ಎಲ್ಲ. ಸೊ ನೋಡೋಕ್ಕೆ ಎಕ್ಸೈಟ್ಮೆಂಟು. ನೆಕ್ಸ್ಟು ಚಿಕ್ಕಮ್ಮನ ಮನೆಗೆ ಬಂದ ತಕ್ಷಣ full varieties of food ready ಆಗಿತ್ತು. ವಡೆ ಅಂತೆ, ಪಲ್ಯಗಳು ಒಂದಷ್ಟು ಥರ, ಅನ್ನ ಸಾಂಬಾರು, ಅದಕ್ಕೆ ಬೇಕಾಗಿದ್ದು ಪುಳಿಯೋಗರೆ, ಚಕ್ಲಿ, ನಿಪ್ಪಟ್ಟು, ವಡೆ.
ಬಾರೋ ಇಲ್ಲಿ ತೋರಿಸ್ತೀನಿ ಬಾರೋ.
ಎಲ್ಲರದು ಊಟ ಆಗಿತ್ತು. ನೆಕ್ಸ್ಟು ನಾವು ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ವಿ.
ಊಟ ಎಲ್ಲ ಆದಮೇಲೆ ಎಲೆ ಅಡಿಕೆ ಹಾಕೋತಾ ಇದ್ರು ಎಲ್ಲರೂ ಸೇರಿಕೊಂಡು.
ಬಾಯ್.
ಮಗ ಬರ್ತೀವಣ್ಣ ಎಲ್ಲ ಮಗ.
ಬಾಯ್.
ಬಾಯ್ ಮಗ.
ಬಾಯ್ ಪ್ರೀತು.
ಬಾಯ್.
ಅಮ್ಮ, ಬರ್ತೀವಿ.
ಬರ್ರ.
ಹಾ, ಬರೋಣ ಅಜ್ಜಿ, ಬಾಯ್.
ಈಗ ಎಲ್ಲ ಹೊರಟ್ವಿ. ಆಲ್ರೆಡಿ 10:30 ಏನೋ ಆಗಿತ್ತು. ಇನ್ನು ಊರಿಗೆ ಹೋಗುವಷ್ಟರಲ್ಲಿ 12 ಗಂಟೆ ಆಗ್ತಿತ್ತು. ದಾರೀಲಿ ಹೋಗಬೇಕಾದ್ರೆ ಆ ಕಡೆಯಿಂದ ಅಂದರೆ ಗಣೇಶನ ಕೂರಿಸ್ಕೊಳ್ಳೋ ಇದು ಮಾಡಿದ್ರಲ್ಲ, ಅವರೇ ಸಿಕ್ಕಿದ್ರು ಮತ್ತೆ ನಮಗೆ. ಅವರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ನೋಡ್ಕೊಂಡು ಹೋದ್ವಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಅಮ್ಮ ಇಬ್ಬರು ಬ್ಯಾಂಗ್ಳೂರ್ಗೆ ಹೋಗೋಕ್ಕೆ ರೆಡಿ ಆಗಿದ್ವಿ. ಅಪ್ಪ ಮತ್ತು ಪೂರ್ವಿ ಮಾತ್ರ ಮಾರ್ನಿಂಗೇ ಹೋಗಿದ್ರು, because ಅವಳಿಗೆ ಟೆಸ್ಟ್ ಇತ್ತು, ನಾನು ಓದ್ಕೋಬೇಕು ಅಂತ ಹೋದ್ಲು. ನಾನು ಅಮ್ಮ ಇವಾಗ ಮನೆಗೆ ಬೆಂಗ್ಳೂರಿಗೆ ಹೋಗೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಫೈನಲಿ ಮನೆಗೆ ಬಂದ್ವಿ. ಬಂದು ಅಮ್ಮ ಅಡುಗೆ ಮಾಡಿದರು. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್, ಟೇಕ್ ಕೇರ್.